ಹಲೋ ಎವ್ರಿವನ್, ನಾನು ಸುಜಾತ. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಹುಣಸೆಕಾಯಲ್ಲಿ ಮಾಡುವಂಥ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ ಇದನ್ನು ಉಪ್ಪಿನಕಾಯಿ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ಚಟ್ನಿ ಅಂತಲೂ ಹೇಳೋಕ್ಕಾಗಲ್ಲ, ತೊಕ್ಕು ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಇನ್ ಬಿಟ್ವೀನ್ ಇರುತ್ತೆ. ಬಟ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಅಂತೂ ಸೂಪರ್ ಆಗಿರುತ್ತೆ ಮತ್ತು ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನು. ಸೊ ಈ ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನಾನು ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಇಲ್ಲಿ ನಾನು ಹುಣಸೆಕಾಯಿ, ಅಂದರೆ ಹಣ್ಣಾಗಿಲ್ಲ ಇದಿನ್ನು, ಕಾಯಿ ಇರೋವಂಥದ್ದು, ಅಂದರೆ ದೋರ್ಕಾಯಿ ಇರುತ್ತಲ್ಲ ಆ ಥರ ಕಾಯಿ ತೊಗೊಂಡ್ಬಿಟ್ಟು ಎಲ್ಲದನ್ನು ಕ್ಲೀನಾಗಿ ತೊಳ್ಕೊತಿದ್ದೀನಿ. ತೊಳ್ಕೊಂಡ್ಬಿಟ್ಟು ಇದನ್ನು ಸೊ ನೀರಲ್ಲಿ ತೊಳೆದಾದ್ಮೇಲೆ ಇದನ್ನು ಒಂದು ಒಣ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ತೀನಿ. ಒರೆಸ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ಕುಟ್ಕೊತೀನಿ. ನೋಡಿ, ನಾನು ಇಲ್ಲಿ ಕುಟ್ಟಕ್ಕೆ ಕುಟ್ಟಕಲ್ಲು ತೊಗೊಂಡಿದ್ದೀನಿ. ಸೊ ನಿಮ್ಮ ಹತ್ರ ಹೊರಳ್ಕಲ್ಲಿದ್ರೆ ಹೊರಳ್ಕಲ್ಲಲ್ಲೂ ಈಸಿಯಾಗಿ ಕುಟ್ಕೋಬೋದು. ಬಟ್ ನನ್ನ ಹತ್ರ ಈ ಥರ ಕುಟ್ಟಕ್ಕೆ ಅಂತಲೇ ಕಲ್ಲಿದೆ. ಸೊ ಹಾಗಾಗಿ ಇದರಲ್ಲೇ ಕುಟ್ಕೊತಿದ್ದೀನಿ ನಾನು. ನಾನಿಲ್ಲಿ 2 ಕೆಜಿಯಷ್ಟು ಹುಣಸೆಕಾಯಿ ತೊಗೊಂಡಿದ್ದೀನಿ. ಸೊ ಅಂದರೆ ಬ್ಯಾಚ್ ವೈಸು ಸ್ವಲ್ಪ ಸ್ವಲ್ಪನೇ ಕುಟ್ಕೊತಿದ್ದೀನಿ. ಅಂದರೆ ಇದು ತುಂಬ ನುಣ್ಣು ಕುಟ್ಟಬೇಕು ಅಂತೇನಿಲ್ಲ, ತರಿ ತರಿಯಾಗಿ ಕುಟ್ಕೊಂಡ್ರೆ ಸಾಕು. ಈ ಹುಣಸೆಕಾಯಿ ಕುಟ್ಟೋದೇನು ತುಂಬ ಕಷ್ಟ ಆಗಲ್ಲ, ಅಂದರೆ ತುಂಬ ಹಾರ್ಡೇನಿರಲ್ಲ ಇದು, ತುಂಬ ಈಸಿಯಾಗಿ ಓಪನ್ ಆಗುತ್ತೆ ಮತ್ತು ಬೇಗ ನುಣ್ಣಗೂ ಆಗುತ್ತೆ. ಅಂದರೆ ಇದು ಒಂದು 2 ಕೆಜಿ ಹುಣಸೆಕಾಯಿನ ನಾನು ಕುಟ್ತಿರೋದ್ರಿಂದ ಇದನ್ನ ಬ್ಯಾಚ್ ವೈಸ್ ಕುಟ್ಕೊತಿದ್ದೀನಿ. ಒಂದು 2ರಿಂದ 3 ರೌಂಡು ಕುಟ್ಕೊತಿದ್ದೀನಿ. ಸೊ ಒಂದೊಂದು ಬ್ಯಾಚ್ ಆಲ್ಮೋಸ್ಟ್ ಒಂದು 5 ಟು 6 ಮಿನಿಟ್ಸ್ ನಾನು ಕುಟ್ಟಿದ್ದೀನಿ. ಅಂದರೆ ನಿಧಾನಕ್ಕೆ ಕುಟ್ಕೊಂಡಿದ್ದೀನಿ ನೋಡಿ. ಸೊ ಇದನ್ನ ಅಂದರೆ ಇದು ಸೈಡ್ಗೆಲ್ಲ ಹೋಗ್ತಾ ಇರುತ್ತೆ. ಸೊ ಸ್ಪೂನಲ್ಲೆಲ್ಲ ಮಧ್ಯಕ್ಕೆ ಮಾಡ್ಕೊಂಡು ಮಾಡ್ಕೊಂಡು ಮತ್ತೆ ನೀಟಾಗಿ ಕುಟ್ಕೊಂಡಿದ್ದೀನಿ. ಈ ಉಪ್ಪಿನಕಾಯಿ ನಿಮಗೆ ತುಂಬ ಎಳೆ ಹುಣಸೆಕಾಯಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಅಂದರೆ ದೋರ್ಗಾಯಿ ಇರಬೇಕು, ಹಣ್ಣಾಗಕ್ಕಿನ್ನ ಅಂದರೆ ಏನು ಕೆಂಪು ಆಗಿರಬಾರ್ದು. ಹಣ್ಣಾಗ್ಬಿಟ್ರೆ ಈ ಥರ ಕುಟ್ಟಕ್ಕೆ ಬರಲ್ಲ, ಅಂದ್ರೆ ಒಂಥರ ಅಂಟಂಟಂಗೆ ಆಗುತ್ತೆ. ಸೊ ಹಾಗಾಗಿ ಹಸ್ರುಗಾಯಿನೇ ತೊಗೊಂಡ್ಬಿಟ್ಟು ಈ ಥರ ಕುಟ್ಕೊಂಡು ಈ ಥರ ಉಪ್ಪಿನಕಾಯಿ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಆಲ್ಮೋಸ್ಟ್ ಒಂದು ಸುಮಾರು ತಿಂಗಳುಗಳು ಇಟ್ಕೋಬೋದು. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ವರ್ಷನೂ ಇಟ್ಕೋಬೋದು, ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಹೊರಗಡೆ ಇಟ್ಟರು ಕೂಡ ಏನೂ ಆಗಲ್ಲ. ಬಟ್ ನೀವು ಯಾವ ಥರ ಪ್ರಿಸರ್ವ್ ಮಾಡ್ತೀರಾ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಅಂದರೆ ಉಪ್ಪು ಹಾಕಿದ ಮೇಲೆ ಆಲ್ಮೋಸ್ಟ್ ಹೊರಗಡೆ ಇಟ್ಟರು ಏನೂ ಹಾಳಾಗಲ್ಲ. ನೋಡಿ, ಈಗ ಇದು ಆಲ್ಮೋಸ್ಟ್ ಕುಟ್ಟಿದ್ದಾಯಿತು. ಈ ಕುಟ್ಟಿದ್ದನ್ನು ನಾನೊಂದು ದೊಡ್ಡ ಪಾತ್ರೆಗೆ ತಕ್ಕೊತೀನಿ. ತಕ್ಕೊಂಡ್ಬಿಟ್ಟು ಆಮೇಲೆ ರಸ ತಕ್ಕೊತೀನಿ. ಸೊ ಒಂದು ರೌಂಡ್ ಕುಟ್ಕೊಂಡಿದ್ದಾಯಿತು. ಈಗ ಇನ್ನೊಂದು ರೌಂಡ್ ಕೂಡ ಇದೇ ಥರ ಕುಟ್ಕೊಂಡು ರೆಡಿ ಮಾಡ್ಕೊತೀನಿ. ಇದು ಹುಣಸೆಕಾಯಿ ಕಾಲ ಬಂದಾಗ ಆಲ್ಮೋಸ್ಟ್ ನಮ್ಮ ಅಜ್ಜಿ ಮತ್ತು ನಮ್ಮ ಅಮ್ಮವರೆಲ್ಲ ಇದು ಈ ಉಪ್ಪಿನಕಾಯಿನ ಕಂಪಲ್ಸರಿ ಮಾಡ್ತಾರೆ. ಇದನ್ನು ನಾನು ಅನ್ನದ ಜೊತೆನೂ ತುಂಬ ಚೆನ್ನಾಗಿರುತ್ತೆ, ಮತ್ತು ರೊಟ್ಟಿ ಚಪಾತಿ ಜೊತೆನೂ ಚಟ್ನಿ ಥರನೂ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಒಂಥರ ಆಲ್ರೌಂಡರ್, ಅಂದರೆ ಸ್ನ್ಯಾಕ್ಸ್ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಚಕ್ಲಿ ನಿಪ್ಪಟ್ಟು ಆ ಥರದ್ದಿದ್ರೆ ಅದಕ್ಕೆ ಕೂಡ ಇದನ್ನ ಡಿಪ್ ಮಾಡ್ಕೊಂಡು ತಿಂತೀವಿ, ತುಂಬ ಚೆನ್ನಾಗಿರುತ್ತೆ. ಸೇಮ್ ಇದೇ ಥರ ಹುಣಸೆಕಾಯಿನ ಬೇಯಿಸ್ಬಿಟ್ಟು ರಸ ತಕ್ಕೊಂಡು ಕೂಡ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತಿಲ್ಲಿ ಅಂದರೆ ಹಸಿ ಇದನ್ನ ನೇ ಮಾಡ್ತಾ ಇದ್ದೀನಿ, ಬೇಯಿಸಿಬಿಟ್ಟೇನು ಕುಟ್ಕೊತಿಲ್ಲ. ನೋಡಿ, ಈಗ ಆಲ್ಮೋಸ್ಟ್ ಅಂದರೆ 2 ರೌಂಡ್ ಅಂದರೆ ಎಲ್ಲದನ್ನು ಕುಟ್ಟಿದ್ದಾಯಿತು. ಸೊ ಎಲ್ಲದನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊತೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನು ಈಗ ರಸ ತಕ್ಕೊಳ್ಳೋಣ. ನೋಡಿ, ನಾನು ಕುಟ್ಟಿರೋ ಹುಣಸೆಕಾಯಿಗೆ ನಾನು ಆಲ್ಮೋಸ್ಟ್ ಒಂದು 2ರಿಂದ 3 ಕಪ್ಪಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಹಿಂಡಬೇಕು. ಅಂದರೆ ರಸ ಎಲ್ಲ ಚೆನ್ನಾಗಿ ಹಿಂಡ್ಕೊಂಡಂಗೆ ಚೆನ್ನಾಗಿ ಕಲಿಸ್ತಿದ್ದೀನಿ ನಾನು. ಅಂದರೆ ನೋಡಿ, ರಸನೂ ಎಲ್ಲ ನೀಟಾಗಿ ಬರ್ಬೇಕು ಈಚೆ, ಆ ಥರ ಎಲ್ಲ ನೀಟಾಗಿ ಹಿಂಡಿ ಹಿಂಡಿನೇ ಅದನ್ನು ರಸ ತಗೊಳ್ತೀನಿ. ನೋಡಿ, ಫುಲ್ಲು ಅಂದರೆ ಅದನ್ನೆಲ್ಲ ಪೂರ್ತಿ ಮಿಕ್ಸ್ ಮಾಡಾದಮೇಲೆ ಇದನ್ನು ಅದ್ರದ್ದು ಹುಣಸೆಕಾಯ್ದು ಗಟ್ಟಿ ಪಾಟ್ ಏನಿರುತ್ತೆ ಅದನ್ನು ಹಿಂಡಿ ಹಿಂಡಿ ಹೊರಗೆ ತೆಗ್ದಾಕ್ತೆ. ತೆಗ್ದಾಕ್ಬಿಟ್ಟು ಈಗ ಜಸ್ಟ್ ಒಂದು ಸ್ವಲ್ಪ ರಸ ಮಿಕ್ಕಿದಲ್ಲ, ಅದನ್ನು ಮಾತ್ರ ಒಂದು ಸೋಸೋದ್ರಲ್ಲಿ ನೀಟಾಗಿ ಸೋಸ್ಕೊತಿದ್ದೀನಿ. ಈ ಥರ ಸೋಸೋದ್ರಿಂದ ನನಗೆ ಜಸ್ಟ್ ಹುಳಿ ಮಾತ್ರ ನಮಗೆ ಇಲ್ಲಿ ಪ್ರಿಸರ್ವ್ ಆಗುತ್ತೆ. ಸೊ ಈ ಹುಳಿ ಜೊತೆಗೆ ನಾನು ಏನು ಮಾಡ್ತೀನಿ, ಉಪ್ಪು ಮತ್ತು ಖಾರ ಎಲ್ಲ ಹಾಕಿ ರೆಡಿ ಮಾಡ್ಕೊತೀನಿ. ಅಂದರೆ ಇದು ಸ್ವಲ್ಪ ಗಟ್ಟಿಗಿದ್ರೇ ಬೆಟರು. ಅಂದರೆ ತುಂಬ ತೆಳ್ಳಗೆ ಮಾಡ್ಕೊಂಡ್ರೆ ನೀರು ನೀರಾದಂಗೆ ಆಗುತ್ತೆ. ಅಷ್ಟು ಅಷ್ಟು ತೆಳ್ಳಗೆ ಮಾಡ್ಕೋಬಾರ್ದು. ಹೇಳಿದ್ನಲ್ಲ, ಒಂದು 2ರಿಂದ 3 ಕಪ್ಪಷ್ಟು ನೀರು ಹಾಕಿದ್ದೀನಿ 2 kg ಹುಣಸೆಕಾಯಿಗೆ ನಾನು. ಇದನ್ನು ಚೆನ್ನಾಗಿ ಹಿಂಡ್ಕೊಂಡು ಗಟ್ಟಿ ಪಾಟ್ನೆ ತಕ್ಕೊಳ್ಳೋಣ. ನಾನು ಇದು ಸೋಸ್ತಿರೋದು ಅಂದರೆ ಜ್ಯೂಸು ಫಿಲ್ಟರ್ ಮಾಡ್ತೀವಲ್ಲ, ಆ ಇದರಲ್ಲಿ ಸೋಸ್ಕೊತಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ದಪ್ಪನೇ ರಸ ನನಗೆ ಸಿಗುತ್ತೆ. ನಾನು ಈ ಥರದ ಉಪ್ಪಿನಕಾಯಿ ಆಲ್ಮೋಸ್ಟ್ ಅಂದರೆ ನನ್ನ ರಿಲೇಟಿವ್ಸ್ ಮನೇಲಿ ಅಥವಾ ನಮ್ಮ ಅಮ್ಮನೂರಲ್ಲಿ ಹಂಗೆ ಬಿಟ್ಟರೆ ಬೇರೆ ಕಡೆ ಅಷ್ಟು ತಿಂದಿರೋದು ಜ್ಞಾಪಕ ಇಲ್ಲ ನನಗಿದು. ಬಟ್ ಎಲ್ಲರೂ ಯಾವ ಥರ ಮಾಡ್ತಾರೆ ಅನ್ನೋದು ನಂಗೆ ಗೊತ್ತಿಲ್ಲ. ಈಗ ನಮ್ಮ ಮನೇಲಿ ಇದು ಹೇಗೆ ಮಾಡ್ತಾರೆ ಅದನ್ನು ನಾನು ನಿಮಗೆ ಶೂಟ್ ಮಾಡಿಬಿಟ್ಟು ತೋರಿಸ್ತಿದ್ದೀನಿ. ನೋಡಿ, ಈಗ ರಸ ಎಲ್ಲ ತಗೊಂಡಿದ್ದಾದ್ಮೇಲೆ ಇದಕ್ಕೆ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಆಲ್ಮೋಸ್ಟ್ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಉಪ್ಪೇ ಹಾಕ್ತೀನಿ. ಉಪ್ಪು ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಅದು ಪ್ರಿಸರ್ವ್ ಆಗುತ್ತೆ. ಸೊ ಹಾಗಾಗಿ ಉಪ್ಪು ಜಾಸ್ತಿ ಹಾಕ್ತೀನಿ. ಮತ್ತು ಇದ್ರ ಜೊತೆ 1/4 kg ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ದಪ್ಪಾಗಿರೋ ಹಸಿಮೆಣ್ಸಿನ್ಕಾಯಿನ ತೊಳೆದ್ಬಿಟ್ಟು ಬಟ್ಟೆಲಿ ಒರೆಸ್ಕೊಂಡು ಒಣಗಿಸ್ಕೊಂಡಿದ್ದೀನಿ. ಅದನ್ನು ಸಣ್ಣಗೆ ಹೆಚ್ಕೋಬೇಕು. ಸಣ್ಣಗೆ ಹೆಚ್ಕೊಳ್ಳಿ ಅಥವಾ ಚಾಪರ್ ಇದ್ರೆ ಚಾಪ್ ಮಾಡ್ಕೊಳ್ಳಿ, ಅಥವಾ ನೀವು ಹುಣ್ಸೆ ಕುಟ್ಟಿದ್ರಲ್ಲ ಅದರಲ್ಲಿ ಕುಟ್ಟುಬಿಟ್ಟು ಸಣ್ಣಗೆ ಹಾಕಿದ್ರೂ ನಡೆಯುತ್ತೆ, ಅಥವಾ ಮಿಕ್ಸಿನಲ್ಲಿ ಒಂದು ರೌಂಡು ಗ್ರೈಂಡ್ ಮಾಡ್ಕೊಂಡ್ರು ಆಯಿತು. ನಾನಿವತ್ತು ಚಾಪರಲ್ಲಿ ಇದನ್ನು ಮಾಡ್ಕೊಂಡಿದ್ದೀನಿ. ಅದು ತುಂಬ ನುಣ್ಣಗೆನೆ ಚಾಪ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಹಸಿಮೆಣ್ಸಿನ್ಕಾಯಿನ ಹುಣಸೆ ರಸದ ಜೊತೆ ಸೇರಿಸ್ಕೊತಿದ್ದೀನಿ. ಸೊ ಹುಣಸೆ ರಸದ ಜೊತೆ ನಾನು ಉಪ್ಪು ಮೆಣಸಿನ್ಕಾಯಿ ಎರಡೂ ಹಾಕಾಯ್ತು. ಇದ್ರ ಜೊತೆಗೆ ನಾನು ಈಗ ಉಪ್ಪಿನಕಾಯಿ ಖಾರ ರುಬ್ತೀವಲ್ಲ, ಆ ಖಾರ ಕೂಡ ಇದನ್ನ ಇದ್ರ ಜೊತೆ ಆ್ಯಡ್ ಮಾಡ್ತೀನಿ. ಇಲ್ಲಿ ನಾನು 1 ಟೀ ಸ್ಪೂನ್ ಅಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆನ ಚೆನ್ನಾಗಿ ಚಟಪಟ ಅನ್ನೋರ್ಗು ಹುರ್ಕೊಂಡು ಅದನ್ನ ಸೈಡಲ್ಲಿ ಇಟ್ಕೊಂಡೆ. ಅದ್ರ ಜೊತೆಗೆ ಮೆಂತ್ಯನೂ ಅಷ್ಟೇ, ಮೆಂತ್ಯನೂ 1 ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಅದನ್ನು ಕೂಡ ಕೆಂಪಾಗೋರ್ಗು ಹುರ್ಕೊತೀನಿ. ಹುರ್ಕೊಂಡು ಎರಡನ್ನೂ ಸೈಡಲ್ಲಿ ಇಡ್ತೀನಿ, ಅಂದರೆ ತಣ್ಣಗಾಗಲಿ ಅಂತ. ಸೊ ತಣ್ಣಗಾದ್ಮೇಲೆ ಇದನ್ನ ಖಾರ ರುಬ್ಕೋಬೇಕು. ಈಗ ಎರಡು ಹುರಿದಾದ್ಮೇಲೆ ಸೈಡಲ್ಲಿ ಇಟ್ಟು ತಣ್ಣಗೆ ಮಾಡ್ಕೊತೀನಿ. ಇದ್ರ ಜೊತೆಗೆ ಬೆಳ್ಳುಳ್ಳಿನ ಅಷ್ಟೇ, ಒಂದು 5ರಿಂದ 6 ಗೆಡ್ಡೆ ಬೆಳ್ಳುಳ್ಳಿ, ಅಂದ್ರೆ ಒಂದು ಅರ್ಧ ಕಪ್ಪಷ್ಟು ಬೆಳ್ಳುಳ್ಳಿ ಎಸ್ಲು ಅಷ್ಟು ಬಿಡಿಸಿಟ್ಟಿದ್ದೀನಿ. ಮತ್ತೆ ಒಣಮೆಣ್ಸಿನ್ಕಾಯಿ ಅಷ್ಟೇ 1.5 ಕಪ್ಪಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಗರಿ ಗರಿಯಾಗಿ ಒಣಗಿಸಿಟ್ಟಿದ್ದೀನಿ ಬಿಸಿಲಲ್ಲಿ ನಾನು. ಇವನ್ ಬೆಳ್ಳುಳ್ಳಿನೂ ಹಾಗೆ ಒಣಗಿಸಿದ್ದೀನಿ. ಫಸ್ಟ್ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡೆ. ಅದು ಪೌಡ್ರ್ ಆದ್ಮೇಲೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಮತ್ತೆ ಹುರಿದಿರೋ ಸಾಸಿವೆ, ಮೆಂತ್ಯ, ಅದ್ರ ಜೊತೆಗೆ 1 ಸ್ಪೂನಷ್ಟು ಅರಿಶಿನ ಕೂಡ ಹಾಕೊಂಡಿದ್ದೀನಿ. ಹಾಕೊಂಡು ಇದನ್ನ ನುಣ್ಣಗೆ ರುಬ್ಕೊತೀನಿ. ಇದಕ್ಕೆ ನೀರು ಆ್ಯಡ್ ಮಾಡಿಲ್ಲ. ನನಗೆ ನೀರು ಆ್ಯಡ್ ಮಾಡಬೇಕು ಅಂತ ಅನ್ಸಿದ್ರೆ ಬೇಕಾದ್ರೆ ನೀವು ಹುಣಸೆ ರಸ ಇರುತ್ತಲ್ಲ ಅದನ್ನ ಆ್ಯಡ್ ಮಾಡ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ ಆಯ್ತು.
ಬೆಳ್ಳುಳ್ಳಿನೇ ತುಂಬ ಚೆನ್ನಾಗಿ ಅದ್ರ ನೀರು ಬಿಡುತ್ತೆ. ಸೊ ಹಾಗಾಗಿ ಅದರಲ್ಲೇ ಆಗುತ್ತೆ. ಆಗಿಲ್ಲ ಅಂತಂದರೆ ಹುಣಸೆ ರಸ ಹಾಕೊಂಡು ರುಬ್ಕೊಳ್ಳಿ. ನೋಡಿ, ಇದು ಎಲ್ಲ ಅದು ಆ ಖಾರನೂ ರುಬ್ಬಿದ ಖಾರನೂ ಕೂಡ ಈ ರಸದ ಜೊತೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಹುಣಸೆಕಾಯಿ ತೊಕ್ಕು ರೆಡಿ ಇದೆ. ಇದು ಆಲ್ಮೋಸ್ಟ್ ಅಂದ್ರೆ ನಮ್ಮ ಕಡೆ ಎಲ್ಲ ತೊಕ್ಕು ಅಂತಾನೆ ಹೇಳ್ತಾರೆ, ಬಟ್ ಅಂದ್ರೆ ತುಂಬಾ ತಿಕ್ಕಾಗಿರಲ್ಲ, ಇದು ತೆಳ್ಳಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತೆ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಇದನ್ನ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ನೀವು ಆಲ್ಮೋಸ್ಟ್ ಅಂದ್ರೆ ಸುಮಾರು ತಿಂಗಳುಗಳೇ ಇರುತ್ತೆ. ಹೇಳಿದ್ನಲ್ಲ, ಅಕಸ್ಮಾತ್ ಅಂದ್ರೆ ಡೌಟ್ ಇದ್ರೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ಪ್ರಿಸರ್ವ್ ಮಾಡ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರಂತೂ ವರ್ಷಗಟ್ಟಲೆ ಇರುತ್ತೆ, ಏನೂ ಆಗಲ್ಲ. ಇದು ಹಾಳಾಗ್ದಲ್ಲೇ ಚೆನ್ನಾಗಿರೋಕ್ಕೋಸ್ಕರ ಉಪ್ಪು ಸ್ವಲ್ಪ ಮುಂದೆ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಇದನ್ನ ಒಂದು ಗ್ಲಾಸ್ ಕಂಟೈನರು ಅಥವಾ ಪಿಂಗಾಣಿ ಆ ಥರದ್ರಲ್ಲಿ ಸ್ಟೋರ್ ಮಾಡಿಟ್ರೇನೆ ಬೆಟರು, ಮತ್ತೆ ಒಳ್ಳೇದು ಕೂಡ ಹೌದು. ಮಿಕ್ಕಿದ್ದನ್ನು ನಾನು ಪಿಂಗಾಣಿ ಜಾರಲ್ಲಿ ಸ್ಟೋರ್ ಮಾಡಿ ಇಡ್ತಿದ್ದೀನಿ. ಹೋಪ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. Thanks for watching this video. Take care. Bye.